ಮನುಷ್ಯನಿಗೆ ಈ ಜೀವನಂದ್ರೆ ಏನು ನಾವೆಲ್ಲರೂ ಜೀವಿಸ್ತೇವೆ ಆದರೆ ಜೀವನದ ಬಗ್ಗೆ ತಿಳಿದುಕೊಳ್ಳುವ ಹಂಬಲ ಮನುಷ್ಯನಿಗೆ ನಮಗೆ ಬದುಕು ಬದುಕ್ತೇವೆ ಆದರೆ ಬದುಕಂದ್ರೆ ಏನು ಗೊತ್ತಿಲ್ಲ ಜೀವಿಸ್ತೇವೆ ಜೀವನ ಅಂದ್ರೆ ಏನು ಗೊತ್ತಿಲ್ಲ ಒಬ್ಬ ಪಾಶ್ಚಿಮಾತ್ಯ ಚಿಂತಕ ವಿಲಿಯಂ ಜೇಮ್ಸ್ ಅವನ ಹೆಸರು ಅವ ಹೇಳ್ತಾನೆ ಜೀವನಂದ್ರೆ ಏನಲ್ಲ ಲೈಫ್ ಇಸ್ ಎ ಸ್ಟ್ರೀಮ್ ಆಫ್ ಕಾನ್ಸಿಯಸ್ನೆಸ್ ಜೀವನಂದ್ರೆ ಇದೊಂದು ಅನುಭವಗಳ ಪ್ರವಾಹ ಜೀವನಂದ್ರೆ ಇದು ಅನುಭವಗಳ ಪ್ರವಾಹ ಏನು ಅನುಭವ ಆಗ್ತದೆ ಜೀವನದಲ್ಲಿ ಜೀವನ ಇರುವುದು ಇಷ್ಟೇ ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಈ ಎರಡು ಅನುಭವಗಳ ಮಧ್ಯೆ ಜೀವನ ಸಾಕ್ತೈತಿ ಅನುಕೂಲ ವೇದನೀಯಂ ಸುಖಂ ಪ್ರತಿಕೂಲ ವೇದನೀಯಂ ದುಃಖಂ ಯಾವಾಗ ಸುಖದ ಅನುಭವ ಆಗ್ತೈತಿ ಅಂದ್ರೆ ಪರಿಸ್ಥಿತಿ ಮನಸ್ಥಿತಿ ನನ್ನ ಇಚ್ಛೆಯಂತೆ ನಡೀತು ಅಂದ್ರೆ ಅದು ಸುಖದ ಅನುಭವ ಆಗ್ತೈತಿ ಮನಸ್ಥಿತಿ ಮತ್ತು ಪರಸ್ಥಿತಿ ನನ್ನ ವಿರುದ್ಧವಾಗಿತ್ತು ಅಂದ್ರೆ ದುಃಖದ ಅನುಭವ ಆಗ್ತೈತೆ ಅಷ್ಟೆ ಜೀವನ ಇದೊಂದು ಜೋಕಾಲಿ ಒಮ್ಮೆ ಸುಖದ ಅನುಭವದ ಕಡೆ ಇನ್ನೊಮ್ಮೆ ದುಃಖದ ಅನುಭವದ ಕಡೆ ತೂಗತಿರ್ತೈತಿ ನಿಮ್ಮೂರಾಗಿ ಜೋಕಾಲಿ ಆಡಿರಿಲ್ ನೀವು ಜೋಕಾಲಿ ಹಿಂಗೆ ಮ್ಯಾಲೆ ತೊಗೊಂಡು ಹೋದ್ರೆ ಅಲ್ಲೇ ನಿಂತೈತೆ ಮತ್ತು ಅಲ್ಲೇ ಜೋಕಾಲಿ ನಿಂತಂತ್ರ ನೀವು ಕೆಳಗೆ ಬರ್ಬೇಕಾಗ್ತೈತಿ ಎಂದು ಒಂದು ಕಡೆ ನಿಂತಿಲ್ಲ ಅದು ತೂಗುತೈತೆ ಅದು ಜೀವನ ಜೋಕಾಲಿ ಹಾಗೆ ಜೀವನ ಅನ್ನೋದು ಒಂದು ಜೋಕಾಲಿದ್ದಂಗೆ ಇದು ಒಮ್ಮೆ ಸುಖದ ಅನುಭವದ ಕಡೆ ಮ್ಯಾಲೆ ಇರ್ತೈತಿ ಒಮ್ಮೆ ದುಃಖದ ಅನುಭವದ ಕಡೆ ಏರ್ತಿರ್ತೈತಿ ಈ ಸುಖ ದುಃಖ ಅನ್ನುವ ಎರಡು ಅನುಭವಗಳ ಮಧ್ಯೆ ಪ್ರವಹಿಸ್ತೈತಲ್ಲ ಅದಕ್ಕೆ ಜೀವನ ಅಂತ ಕರೀತಾರೆ ಇದು ಜೀವನ ಇದು ಜೀವನ ಅನ್ನೋದು ಇದು ಜೋಕಾಲಿ ಇದು ಸುಖ ದುಃಖದ ಅನುಭವಗಳ ಮಧ್ಯೆ ಸಾಕ್ತೈತಿ ಎಲ್ಲರಿಗೂ ಎಲ್ಲ ಅನುಭವಗಳಾಗ್ತವೆ ಒಂದು ವಸ್ತು ನಮಗೆ ಯಾವಾಗಲೂ ಸುಖ ಕೊಡ್ತೈತಿ ಅಂತಿಲ್ಲ ಒಂದು ವಸ್ತು ಒಮ್ಮೆ ನಮಗೆ ಸುಖ ಕೊಡ್ತೈತಿ ಅದೇ ವಸ್ತು ಒಮ್ಮೆ ದುಃಖ ಕೊಡ್ತೈತಿ ಈಗ ನೀವು ಮನೆ ಪ್ರವೇಶ ಮಾಡ್ತೀರಿ ಮನೆ ಪ್ರವೇಶ ಹೆಂಗೆ ಮಾಡ್ತೀರಿ ಹೇಳ್ರಿ ಆಕಳ ಪೂಜಾ ಮಾಡಿ ಒಳಗೆ ಕರ್ಕೊಂತೀರಿ ಪೂಜಾ ಮಾಡಿದ ತಕ್ಷಣ ಅಡುಗೆ ಮನೆಯಾಗೆ ಹೋಗಿ ಹಾಲು ಉಕ್ಕಿಸ್ತಿರಿ ಉಕ್ಕಿಸ್ತೀರಿ ಇಲ್ಲಿ ಅಂದ್ರೆ ಹಾಲು ಎದಕ್ಕ ಉಕ್ಕಿಸ್ತೀರಿ ಅಂದ್ರೆ ಹಾಲು ಉಕ್ಕಿದ್ರೆ ಮನೆ ಉಕ್ಕತೈತಿ ಎಷ್ಟು ಸುಖ ಹಾಲು ಉಕ್ಕಬೇಕು ಅವಾಗ ಅಂತ ಅನುಭವ ಆಗ್ತೈತಿ ಅವರು ಹೆಣ್ಮಕ್ಳಿಗೆ ಇದು ಗೊತ್ತಾತ ಹೋಗಿ ಮನ್ಯಾಗ ಆಕಿ ದಿವ್ಸ ಮನೆ ಪ್ರವೇಶ ಮುಗಿತ್ತು ಆಮೇಲೆ ದಿವ್ಸ ಎರಡೆರಡು ಲೀಟರ್ ತರೋದು ಗ್ಯಾಸಿನ ಮೇಲೆ ಇಡೋದು ಉಕ್ಸಕ್ ಶುರು ಮಾಡ್ಲಾಕಿ ಮೊದಲ ಮನೆ ದಿವಸ ಸುಖದ ಅನುಭವ ಇತ್ತು ಮತ್ತೆ ದಿವ್ಸ ಎರಡೆರಡು ಎರಡು ಲೀಟರ್ ಉಕ್ಸಿದ್ರೆ ಸುಖದ ಅನುಭವ ದುಃಖದ ಅನುಭವ ಆಗ್ತೈತಿ ಒಂದೇ ವಸ್ತು ಆಮೇಲೆ ಸುಖ ಕೊಟ್ಟೈತಿ ಇವತ್ತು ದುಃಖ ಕೊಡಕೈತಿ ಈಗ ಸಾಲಿಗೆ ಹೋಗ್ತಾರೆ ಮಕ್ಕಳು ಸಾಲಿಗೆ ಹೋಗುವಾಗ ಗಂಟಿ ಒಂದೇ ಐತಿ ಗಂಟಿ ಹತ್ತು ಗಂಟೆಗೆ ಬಡದ್ರ ಒಂಥರ ಅನುಭವ ಆಗ್ತೈತಿ ಅದ ಸಾಯಂಕಾಲ ಐದು ಗಂಟೆಗೆ ಬಡದ್ರ ಒಂಥರ ಅನುಭವ ಆಗ್ತೈತಿ ಅದು ಯಾರೋ ಒಬ್ರು ಕುರಿಮುರಿಗೆ ಎಳ್ಕೊಂಡು ಹೊಂಟಿದ್ರಂತ ಆ ಹುಡುಗಂದಂತ ಅವ್ರ ಅಪ್ಪ ಇದಕ್ಕೆ ಸಾಲಿಗೆ ಕರ್ಕೊಂಡು ಹೊಂಟ್ರ ನಾನು ಅದು ಹುಡುಗಂದು ನಿಬ್ಬರು ಸ್ನೇಹಿತರಿದ್ರು ಹೇಳ್ತಿದ್ ನನಗ್ ನನಗ್ ಕರಿಬೇಕಂದ್ರ ಬಸ್ ಬಂದು ಕರ್ಕೊಂಡು ಹೋಗ್ತೈತಿ ಅವ ನನ್ ಕರೆಕ್ಟ್ ಹೆಡ್ ಮಾಸ್ತರ ಬರ್ತಾನಂತಂದು ಅಂದ್ರೆ ಒಮ್ಮೆ ಅದೇ ಗಂಟೆ ಶುರುವಾಗುವಾಗ ಬಡದ್ರೆ ಘನ ಕಷ್ಟ ಅನ್ಸೈತಿ ಒದ್ದಾಡ್ಕೊ ಅಂತ ಹೋಗಿವಿ ಅದ ಗಂಟೆ ಸಾಯಂಕಾಲ ಐದಕ್ಕೆ ಬಡದಾಗ ಓಡ್ಕೊಂತ ಬಂದೀವಿ ಗಂಟಿ ಬಾರಿಸಿದ್ದೊಂದೇ ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಅಷ್ಟೆ ಒಂದೇ ವಸ್ತು ಜೀವನದಲ್ಲಿ ಒಮ್ಮೆ ಸುಖ ಕೊಡ್ತೈತಿ ಒಮ್ಮೆ ದುಃಖ ಕೊಡ್ತೈತಿ ಒಂದೇ ಮಾತು ಒಮ್ಮೆ ಸುಖ ಕೊಡ್ತೈತಿ ಒಮ್ಮೆ ದುಃಖ ಕೊಡ್ತೈತಿ ಈಗ ನೀವೆಲ್ಲ ಕುಂತೀರಿ ಅಕಸ್ಮಾತ್ ಒಂದು ಶಬ್ದ ಅಂದೆ ಏನಪ್ಪ ನೀವು ಈ ಜಾತ್ರೆ ತುಂಬ ಕಣ್ಣಾಡ್ಸದ್ರ ಸುಮಾರು ಐದು ಲಕ್ಷ ಜನ ಸೇರಿರಬಹುದು ಅಂತ ನಾ ಅನುಭವ ಅಕಸ್ಮಾತ್ ಇದನ್ನ ಒಂದ್ ಸ್ವಲ್ಪ ಹಿಂದಾಕಿ ಹಾಕಿ ಇಲ್ಲಿ ಕುಂತಂತ ಐದು ಲಕ್ಷ ಜನ ಏನು ಸುಮಾರು ಅದಿರಂದ್ರ ಅವಾಗ ಹೆಂಗ ಅನುಭವ ಆಕೈತಿ ನಿಮ್ಗೆ ಅಲ್ಲ ಇಷ್ಟು ಥಂಡ್ ಕುಂತೀವಿ ಚೊಲೋ ಅದನ್ನೊಂದೊಂದು ಮಾತು ಬರಲಿಲ್ಲ ಅಜ್ಜರಿಗೆ ಅಂತ ಅಂದ್ರೆ ಒಂದೇ ಶಬ್ದ ಹಿಂಗ್ ಹಿಂದ್ ಬಂದ್ರ ಮುಂದೆ ಬಂದಿದ್ರ ಘನ ಖುಷಿ ಆಗಿತ್ತು ಅದ ಹಿಂದ್ ಬಂದ್ರೆ ದುಃಖ ಕೊಡ್ತದ ಅಂದ್ರ ಒಂದ ಅನುಭವ ಜೀವನದಲ್ಲಿ ಒಂದೇ ವಸ್ತು ಒಂದೇ ಅನುಭವ ಒಮ್ಮೆ ಸುಖ ಕೊಡ್ತದೆ ಒಮ್ಮೆ ದುಃಖ ಕೊಡ್ತದ ಈಗ ತಾಯಂದ್ರ ಇರ್ತಾರೆ ಮದುವೆ ಆಗ್ತದ್ ನೋಡ್ರಿ ಮದುವೆ ಆಗಾಗ ಅವ್ರು ಅಳ್ಕೊತ ಹೋಗ್ತಿರ್ತಾರೆ ಸಾಮಾನ್ಯ ಹೋದಲ್ಲಿದ್ದು ಹುಡುಗ ನಗತಿರ್ತೈತಿ ಅವನಿಗೆ ಕೇಳ್ರಿ ಅಲ್ಲೋ ಹುಡುಗಿ ಅಳ್ತೈತಿ ನೀ ಯಾಕೆ ನಗತಿ ನಮ್ಮದು ಮುಂದೆ ಖಾಯ ಮಾಡೋದೈತಿ ಈಗ ಮುಂದೈತಿ ನಮ್ಮದು ಅದು ಹುಡುಗಿಕ್ ಕೇಳಿದ್ರೆ ಅಯ್ಯೋ ಯಾಕೆ ಅಳ್ಕೊಂತ ಹೊಂಟಿಯಲ್ಲ ಯಜಮಾನನ ಮನೆಗೆ ಹೊಂಟಾಗ ಅಲ್ಲಿ ಮತ್ತೆ ಅಲ್ಲಿ ಹೋಗಿ ಬಟ್ಟೆ ತೊಳಕೆ ಮುಸರಿ ತಿಕ್ಕ ಏನು ಡ್ಯಾನ್ಸ್ ಮಾಡ್ಕೊಂತ ಹೋಗ್ಲೇ ನಾನು ಅನುಭವ ಹೋಗುವಾಗ ಅನುಭವ ಅವರಿಗೊಂದ್ ಅನುಭವ ಹುಡುಗೊಂದ್ ಅನುಭವ ಆ ಹುಡುಗಿ ಕೇಳಿದ್ರದು ಮದುವೆ ಆಗಿತ್ತಲ್ಲ ಮದುವೆ ನನಗೆ ಅವ್ರ ಅವ್ರ ಸ್ನೇಹಿತ ಕೇಳಲ್ಲಂತಕ್ಕೆ ನಿನ್ ಮದುವೆ ಆಗಿದ್ದು ಹೇಳೇ ಇಲ್ಲಲ್ ನೀನು ಅಂತ ಅವಾಗ ಹುಡುಗಂದ್ರೆ ಇಲ್ಲ ಅವಸರದಾಗ ಆತು ಮತ್ತೆ ಏನ್ ಮಾಡ್ತಾನೆ ನಿಮ್ಮ ಯಜಮಾನಿ ಏನ್ ಮಾಡ್ತಾನೆ ಪಶ್ಚಾತ್ತ ಪಡ್ತಾನೆ ಈಗ ಅಂದ್ರೆ ಒಮ್ಮೆ ಅದೇ ಮದುವೆ ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಅನುಭವಗಳಷ್ಟೇ ಇದು ಈಗ ನೀವು ನೋಡ್ರಿ ಒಂದು ಮಗು ಮಳೆಯಾಗ ಬರ್ತೈತಿ ಮಳೆಯಾಗ ಬಂದಾಗ ಅಪ್ಪ ಮಗನಿಗೆ ಬೈತಾನ ಗೊತ್ತಾಗೋದಲ್ಲ ನಿನಗೆ ಮಳೆಯಾಗ ತೋಯಿಸ್ಕೊಂಡು ಬಂದಿ ಅಂತ ಅಪ್ಪ ಮಗನಿಗೆ ಬೈತಾನ ಅವ್ವ ಮಗನ ಒರೆಸಿ ಮಳಿಗೆ ಬೈತಾಳು ನಮ್ಮ ಕೋಡಿ ಮಳಿ ನನ್ನ ಮಗನ ತಲಿ ತೊಯ್ದೈತೆ ಅಂತ ಒಂದೇ ವಿಷಯ ಒಬ್ಬರು ಬಾಯಾಗ ಸುಖ ಒಬ್ಬರು ಬಾಯಾಗ ದುಃಖ ಅನ್ಸೋದಿಲ್ಲ ಅಪ್ಪ ಬೈತಿರ್ತಾನ ಅವ್ವ ಪ್ರೀತಿ ಮಾಡ್ತಿರ್ತಾಳ ಅನುಭವ ಡಿಫ್ರೆನ್ಸ್ ಆಗ್ತೈತೆ ಇಲ್ಲೋ ಯಾವುದೋ ಒಂದು ವಿಷಯ ಮನೆಯಾಗ ಸಂಸಾರದಾಗ ನಡೆದಾಗ ಅಪ್ ಅವ್ವ ತೊಡಿ ಮೇಲೆ ಹಾಕ್ಕೊಂಡು ಮಗನಿಗೆ ತಲ್ಲಿಸ ಅವ್ರು ಹೇಳ್ತಿರ್ತಾಳೆ ನಿಮ್ಮ ಅಪ್ಪನ ಭಾಳ ಹಚ್ಕೊಳಕ್ಕೆ ಹೋಗ್ಬೇಡ ನೀನು ಹಂಗೆ ಅಂತಿರ್ತಾನಂತ ಅವನ ಮಾತ ಅಪ್ಪ ಕಿರಿಕಿರಿ ಕೊಡ್ತಿರ್ತಾನ ಎರಡೂ ಇರ್ಬೇಕು ಒಂದು ಜೀವನ ಪರಿಪೂರ್ಣ ಆಗಬೇಕಾದ್ರೆ ಒಬ್ಬ ಯುವಕ ಒಬ್ಬ ವ್ಯಕ್ತಿ ಪರಿಪೂರ್ಣ ಆಗಬೇಕಾದ್ರೆ ಮನ್ಯಾಗ ಅವನ ಜೋಗಳಿ ಅಷ್ಟು ಮುಖ್ಯನೋ ಅಪ್ಪನ ಬೈಗಳವೂ ಅಷ್ಟೇ ಮುಖ್ಯ ಅಂದಾಗ ಜೀವನ ಪರಿಪೂರ್ಣ ಆಗ್ತೈತೆ ಎರಡೂ ಅನುಭವ ಬೇಕಷ್ಟೇ ಅಂದ್ರೆ ಜೀವನ ಇದು ಸುಖ ದುಃಖಗಳ ಅನುಭವ ಅಷ್ಟೆ ಒಮ್ಮೆ ಸುಖ ಬರ್ತದೆ ಒಮ್ಮೆ ದುಃಖ ಬರ್ತದೆ ಇದು ಬರ್ತವ ಹೋಗ್ತವ ಅಷ್ಟೆ ನಾವು ಏನು ಅಂದ್ರೆ ಒಮ್ಮೆ ಸುಖ ಬಂದಿದ್ದು ಖಾಯಾಮ ಸುಖ ಇರುವುದಿಲ್ಲ ದುಃಖ ಬಂದಿದ್ದು ಖಾಯಾಮ ದುಃಖ ಇರುವುದಿಲ್ಲ ಈ ಜೀವನ ಹೆಂಗೈತಿ ಅಂದ್ರೆ ಹಿಡ್ಕೋಬೇಕನ್ನುವಷ್ಟು ಸಂಸಾರ ಅಂದ್ರೆ ಏನು ಹಿಡ್ಕೋಬೇಕನ್ನುವಷ್ಟು ಸುಖ ಇಲ್ಲ ಬಿಡ್ಬೇಕನ್ನುವಷ್ಟು ದುಃಖ ಇಲ್ಲ ಅದಕ್ಕ ಸಂಸಾರ ಅಂತ ಕರೀತಾರೆ ಇದಕ್ಕೆ ಕೂಡಿರಾಕು ಆಗೋದಿಲ್ಲ ಬಿಟ್ಟಿರಕ್ಕೂ ಆಗೋದಿಲ್ಲ ಈ ನಡುವಿನ ಗ್ಯಾಪ್ ಐತಲ್ಲ ಇದಕ್ಕ ಸಂಸಾರ ಅಂತ ಕರೀತಾರೆ ಸಂಸಾರದೊಳಗೆ ಒಮ್ಮೆ ಸುಖ ಒಮ್ಮೆ ದುಃಖ ಇವೆರಡು ಒಮ್ಮೆ ಸುಖ ಬರ್ತೈತಿ ಸುಖ ಬಂದಿದ್ದು ಖಾಯಂ ಇರೋದಿಲ್ಲ ಅದು ಹೋಗ್ತೈತಿ ಒಮ್ಮೆ ದುಃಖ ಬರ್ತೈತಿ ದುಃಖ ಬಂದಿದ್ದು ಖಾಯಂ ಇರೋದಿಲ್ಲ ಅದು ಹೋಗ್ತೈತಿ ನಮ್ಮ ತಲೆಯಾಗ ಇಷ್ಟ ಗೊತ್ತಿರಬೇಕು ಸುಖ ಖಾಯಂ ಬೇಕಂದ್ರೆ ಸಿಗೋದಿಲ್ಲ ಒಮ್ಮೆ ಬಂದೈತಿ ಅಂದ ಮೇಲೆ ಹೋಗ್ತೈತಿ ಮತ್ತೆ ದುಃಖ ಬರ್ತೈತಿ ದುಃಖದ ಅನುಭವ ಆಗೈತೆ ಅಂದ್ರೆ ದುಃಖವೂ ಖಾಯಂ ಇರೋದಿಲ್ಲ ಮತ್ತೆ ಹೋಗ್ತೈತಿ ಸುಖದ ಗಳಿಗೆ ಬರ್ತೈತಿ ಅನ್ನುವ ಭರವಸೆಯೊಂದಿಗೆ ಬದುಕು ಕಟ್ಟಬೇಕ ಮನುಷ್ಯ ಸುಖ ದುಃಖಗಳು ಬರ್ತಾವ ಹೋಗ್ತಾವ ನಾನು ಮಾತ್ರ ಸಾಕ್ಷಿಕನಾಗಿ ಬದುಕೋದಷ್ಟೇ ದೇವರ ಗುಡಿಗೆ ಹೋಗ್ತೀವಲ್ಲ ಹೋಗಿ ಅವನಿಗೆ ಏನಕ್ಕೆ ಕೇಳೋದು ಅಂದ್ರೆ ನಮ್ಗೆ ಕಂಪ್ಲೇಂಟ್ ಎಷ್ಟು ಕಷ್ಟ ಕೊಟ್ಟಿಯಪ್ಪ ಅಂತ ಕಂಪ್ಲೇಂಟ್ ಹೇಳೋದಲ್ಲ ನಮಗೆ ಬದುಕೊಂದು ಜೀವನ ಕೊಟ್ಟಿ ಅಂತ ಭಗವಂತನ ಗುಡಿಗೆ ಹೋಗಿ ಕಂಪ್ಲೇಂಟ್ ಆಗಬಾರ್ದು ಇದೊಂದು ಜೀವನ ಕೊಟ್ಟನಲ್ಲ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಾಕ ಗುರಿಗೆ ಹೋಗ್ಬೇಕಷ್ಟೆ ಒಂದು ಒಳ್ಳೆಯ ಜೀವನ ಕೊಟ್ಟನಲ್ಲ ಭಗವಂತ ಇದೊಂದು ಸುಂದರವಾದ ಜೀವನ ಕೊಟ್ಟನ್ ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತದ ಜೀವನದೊಳಗೆ ಹೆಚ್ಚು ಕಡಿಮೆ ಆಗೋದೆ ಏನಾರ ಆಯ್ತಂತ ತಿಳ್ಕೊಂಡು ಏನಾರ ಮಾಡ್ಕೊಳ್ಳೋದಲ್ಲ ಈಗ ನಡೀತಿರ್ತಿವಿ ಕಾಲಿಗೆ ಮುಳ್ಳು ನಡ್ತೈತಿ ಕಾಲಿಗೆ ಮುಳ್ಳು ನಟ್ರೆ ಮುಳ್ಳು ತಕ್ಕೋಬೇಕು ಹೊರತು ಕಾಲ ತಕ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು ಹಂಗ ಸಣ್ಣ ಪುಟ್ಟ ವ್ಯತ್ಯಾಸ ಆದಾಗ ಅದಷ್ಟು ತೆಗಿಬೇಕು ಹೊರತು ಜೀವನ ತಕೊಳ್ಳೋ ಪ್ರಯತ್ನ ಮಾಡಬಾರದು ಮನುಷ್ಯ ಇದನ್ನು ಕಲಿಯುವುದಷ್ಟೆ ಗುಡಿಗೆ ಜೀವನದ ಬಗ್ಗೆ ವಿ ಶುಡ್ ರೆಸ್ಪೆಕ್ಟ್ ದಿಸ್ ಲೈಫ್ ದೇವರಿದೊಂದು ಅದ್ಭುತವಾದಂಥ ಜೀವನ ಕೊಟ್ಟನ ನೂರು ವಸಂತಗಳ ಕಾಲ ಈ ಭೂಮಿ ಮೇಲೆ ಬದುಕಲಿಕ್ಕೆ ನಮಗೆ ಕಳಿಸಿ ಕೊಟ್ಟನಲ್ಲ ಇಲ್ಲಿ ಬದುಕಬೇಕಾಗ್ತದ ಮನುಷ್ಯ ನೋ ಕಂಪ್ಲೇಂಟ್ಸ್ ಇನ್ ಲೈಫ್ ಕಂಪ್ಲೀಟ್ ದಿಸ್ ಲೈಫ್ ನೋ ಕಂಪ್ಲೇಂಟ್ಸ್ ಇನ್ ಲೈಫ್ ನಮಗೇನು ದೇವರು ಕೊಟ್ಟನಲ್ಲ ಇದನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ ಒಬ್ಬ ಮಹಾರಾಜ ಇದ್ದ ಆ ಮಹಾರಾಜನಿಗೆ ಒಬ್ಬ ಸ್ನೇಹಿತ ಇದ್ದ ಸ್ನೇಹಿತ ಮಹಾರಾಜ ಸ್ನೇಹಿತನಿಗೆ ಬಹಳ ಪ್ರೀತಿ ಮಾಡುತ್ತಿದ್ದ ಮಹಾರಾಜ ಅವ ಸೇವಕ ಸೇವಕನ ಮೇಲೆ ಅವನಿಗಿದ್ದ ಮಹಾರಾಜನಿಗೆ ಅಷ್ಟು ಪ್ರೀತಿ ಎಷ್ಟು ಪ್ರೀತಿ ಅಂದ್ರೆ ಅವ ಮಹಾರಾಜನಾದರೂ ಸೇವಕನ ಬಿಟ್ಟು ಉಣ್ತಿರ್ಲಿಲ್ಲ ಅವ ಅವ ಯಾವಾಗ ಊಟ ಮಾಡಿದ್ರು ಅವನು ಮುಂದಾಕು ತುಣಬೇಕು ಸೇವಕ ಮೊದಲು ಸೇವಕನಿಗೆ ತಿನ್ನಿಸಿ ತಾನು ಮಹಾರಾಜ ತಿಂತಿದ್ದ ಏನಾರ ಸ್ವೀಟ್ ಮಾಡ್ಲಿ ಚೊಲೋ ಅಡಿಗೆ ಮಾಡ್ಲಿ ಮತ್ತೆ ಎಲ್ಲರ ಹೊರಗೆ ಪ್ರವಾಸಕ್ಕೆ ಕೊಂಟ್ರ್ ಕರ್ಕೊಂಡು ಹೊಂಟ್ರು ಅವನಿಗೆ ಕರ್ಕೊಂಡು ಹೋಗ್ತಿದ್ದ ಮೊದಲು ಅವನಿಗೆ ತಿನ್ನಿಸಿ ತಾನು ತಿಂತಿದ್ದ ಒಂದಿವ್ಸ ಕಾಡಿನೊಳಗೆ ಹೊಂಟ್ರಿ ಇಬ್ರು ಸೇರಿ ಯಾರು ಮಹಾರಾಜ ಮತ್ತು ಸೇವಕ ಇಬ್ರು ಕೂಡ ಹೋಗುವಾಗ ಒಂದು ಕಾಡಿತ್ತು ಆ ಒಂದು ಗಿಡ ಅದ್ರ ಬುಡಕ್ ಕುಳಿತ್ರಿ ಇಬ್ರು ಕುಳಿತಾಗ ಮಹಾರಾಜ ಒಂದು ಹಣ್ಣು ಹರಿದ ಒಂದು ನಾಲ್ಕೈದು ಪೀಸ್ ಮಾಡಿ ಮೊದಲು ತುತ್ತು ಅವನಿಗೆ ಗೊತ್ತಿತ್ತಲ್ಲ ಅವನಿಗೆ ಸೇವಕನಿಗೆ ಕೊಡೋದು ಅವನಿಗೆ ಪ್ರೀತಿ ಮಾಡ್ತಿದ್ದ ಒಂದು ತುತ್ತು ಕೊಟ್ಟ ಕೊಟ್ಟು ಕೂಡಲೇ ಅವನ ಸೇವಕಂದ ಮಹಾರಾಜನಿಗೆ ಇನ್ನೊಂದು ಪೀಸ್ ಕೊಡ್ರಿ ಅಂತ ಮತ್ತೆ ತಿಂದ ಮಹಾರಾಜನಿಗೆ ಅಂದ್ರೆ ಇನ್ನೊಂದು ಪೀಸ್ ಕೊಡ್ರಿ ಅಂತ ಮತ್ತೆ ತಿಂದ ಮಹಾರಾಜನಿಗೆ ಅವ ಸೇವಕ ಇನ್ನೊಂದು ಪೀಸ್ ಕೊಡ್ರಿ ಅವ ಮಹಾರಾಜಗೆ ಸಿಟ್ಟು ಬಂತು ಅದಕ್ಕ ನಿಮ್ಮಂತವು ಕಚ್ಕೋಬಾರ್ದು ಭಾಳ ಅಂದವನು ಅವ ಅಂದ ಇನ್ನೊಂದು ಪೀಸ್ ಕೊಡ್ರಿ ಅಂದ ರಾಜ ಕೊಡ್ಲಿಲ್ಲ ಅದನ್ ತಾ ತಿಂದ ತಿಂದ ಕೂಡ್ಲೆ ಇಷ್ಟು ವಿಷ ಹತ್ತಲ್ಲ ಉಗಳವ ಮಹಾರಾಜ ಸೇವಕನಿಗೆ ಕೇಳ್ದ ಅಲ್ಲೋ ಇಷ್ಟು ವಿಷ ಹಣ್ಣೈತಿ ನಿನಗೆ ಇಷ್ಟು ಸಲ ವಿಷದ ಹಣ್ಣು ಕೊಟ್ಟೆ ವಿಷ ಐತಂತ ಯಾಕೆ ಹೇಳ್ಬಾರ್ದು ನೀನು ಅಂತ ಅವಾಗ ಸೇವಕ ಯಪ್ಪ ಇಷ್ಟು ದಿವಸ ಈ ಕೈಯಿಂದ ಸಿಹಿ ಉಂಡೈತೆಲ್ಲ ಒಂದು ಸಲ ಕಹಿ ಬಂದಿದ್ದಕ್ಕೆ ಈ ಸಿಹಿ ಉಣಿಸಿದ ಕೈ ನನಗೆ ವಿಷ ಉಣಿಸೈತೆ ಅಂತ ಕಂಪ್ಲೇಂಟ್ ಮಾಡಲೇನು ನಾನು ಇಷ್ಟು ದಿವಸ ಸಿಹಿ ಉಣಿಸೈತೆಲ್ಲ ಈ ಕೈ ಕಂಪ್ಲೇಂಟ್ ಮಾಡೋದಿಲ್ಲ ಕಂಪ್ಲೀಟ್ ಮಾಡೋದಷ್ಟೇ ಜೀವನ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಸುಖಂ ಒಬ್ಬ ಒಬ್ಬ ಸಾಹಸಿ ಮನುಷ್ಯ ಹೆಂಗ ಬದುಕ್ತಾನ ಅಂದ್ರ ಅವ ಸಂಕಲ್ಪ ಪುರುಷನಾಗಿ ಬದುಕ್ತಾನೆ ಅವನಿಗೆ ಒಮ್ಮೆ ನೆಲದ ಮೇಲೆ ಮಕ್ಕಳುವ ಪ್ರಸಂಗ ಬರಬಹುದು ಒಮ್ಮೆ ಡೆನ್ವಲಪ್ ಬೆಡ್ ಮೇಲೆ ಮಕ್ಕೊಳ್ಳುವ ಪ್ರಸಂಗ ಬರಬಹುದು ಅವ ನೆಲ ಹಾಸಿಗೆ ಮುಖ್ಯ ಅಲ್ಲ ನಿದ್ರೆ ಮುಖ್ಯ ಅವನಿಗೆ ಅಷ್ಟೇ ನಿದ್ರೆ ಬಹಳ ಮುಖ್ಯ ಬದುಕಿಗೆ ಒಮ್ಮೆ ಚೊಲೋ ಊಟ ಸಿಗಬಹುದು ಒಮ್ಮೆ ಭಿಕ್ಷಾನ್ನ ಸಿಗಬಹುದು ಊಟ ಚೊಲೋದು ಭಿಕ್ಷ ಮುಖ್ಯ ಅಲ್ಲ ಹಸಿವು ಮುಖ್ಯ ಜೀವನದಲ್ಲಿ ಅಷ್ಟೇ ಒಮ್ಮೆ ಚಲೋ ಉಡುಗೆ ಉಡಬಹುದು ಒಮ್ಮೆ ಹರಕ ಬಟ್ಟೆ ಬರಬಹುದು ಜೀವನದೊಳಗ ಉಡುವ ಬಟ್ಟೆಗಿಂತ ನಡೆವ ಬಟ್ಟೆ ಬಹಳ ಮುಖ್ಯ ಅನ್ನೋದು ಮನುಷ್ಯ ಅರ್ಥ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಸುಖಂ ಒಬ್ಬ ಸಂಕಲ್ಪ ಸಿದ್ಧಿ ಪುರುಷ ಹೆಂಗ ಬದುಕ್ತಾನಂದ್ರೆ ಒಮ್ಮೆ ಸುಖ ಬರ್ತೈತಿ ಒಮ್ಮೆ ದುಃಖ ಬರ್ತೈತಿ ಭಗವಂತನೇ ಸುಖವೂ ಖಾಯಮಲ್ಲ ಈ ಜೀವನದಲ್ಲಿ ದುಃಖವೂ ಖಾಯಮಲ್ಲ ಇದು ಬರ್ತೈತಿ ಹೋಗ್ತೈತಿ ಅಷ್ಟೆ ಈ ಬರುವ ಒಮ್ಮೆ ಇದು ಜೀವನದ ಮೇಲೆ ಒಮ್ಮೆ ಸನ್ಮಾನಗಳು ಬರ್ತಾವ ಒಮ್ಮೆ ಅಪಮಾನಗಳು ಬರ್ತಾವ ಒಮ್ಮೆ ಕಷ್ಟಗಳು ಬರ್ತಾವ ಒಮ್ಮೆ ಸಂತೋಷದ ಕ್ಷಣ ಬರ್ತೈತಿ ಬರುದಲ್ಲೇನ ಕಷ್ಟದ ಕ್ಷಣ ಬಂದಿಲ್ಲೇನ ಜೀವನದೊಳಗೆ ಎಷ್ಟು ಮಂದಿಗೆ ಬಂದಿಲ್ಲ ಹೇಳಿ ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರ್ತಾವೆ ನಾವು ದೇವರ ಗುಡಿಗೆ ಹೋಗಿ ಬೇಡ್ತೀವಿ ಭಗವಂತನಿಗೆ ಭಗವಂತನೇ ನನ್ನ ಕಷ್ಟಗಳನ್ನು ಪಾರು ಮಾಡಪ್ಪ ಅಂತ ಗುಡ್ಯಾಗ ಇವ ಹೋಗಿ ದೇವರ ಗರ್ಭಗುಡಿ ಮುಂದೆ ನಿಂತು ದೇವರಿಗೆ ಬೇಡ್ಕೊಂಡ ಭಗವಂತನೇ ನನ್ನ ಕಷ್ಟಗಳನ್ನು ಪಾರು ಮಾಡಪ್ಪ ಕಷ್ಟಗಳಿಂದ ಪಾರು ಮಾಡುವಂತ ಇವ ಬೇಡ್ಕೊಂಡ ಗುಡ್ಯಾಗ ಗರ್ಭ ಗುಡ್ಯಾಗ ಕುಂತ ಮೂರ್ತಿ ಅವನಿಗೆ ಹೇಳ್ತಿತ್ತು ನಾನಾ ಉಳಿ ಏಟ್ ತಿಂದಿದ್ದಿಲ್ಲ ಅಂದ್ರೆ ಇವತ್ತು ನೀ ಬಂದು ನನ್ನ ಗುಡಿ ಮುಂದೆ ಕೈ ಮುಗಿತಿರ್ಲಿಲ್ಲ ಕಷ್ಟಪಟ್ಟಿದ್ದಕ್ಕ ನಾ ದೇವರಾಗಿನಿ ಅಂತ ಗುಡ್ಯಾಗಿನ ಕಲ್ಲು ದೇವ್ರ ಹೇಳ್ತೀವಿ ಮನುಷ್ಯ ದೇವರಾಗಬೇಕಾದ್ರೆ ಕಷ್ಟ ಪಡ್ಬೇಕಾಗ್ತದೆ ನಾವು ಕಷ್ಟ ಬಂದವ ತಿಳ್ಕೊಂಡು ದೇವ್ರ ಹತ್ರ ಹೋದ್ರೆ ಅವ ಏನಂತ ನಾ ನಿನಗ ನಿನ್ ನಿನಗ ಹೊಸ ಶೈನಿಂಗ್ ಬರ್ಬೇಕು ನಿನ್ನ ಜೀವನ ಹೆಂಗೆ ಬಂಗಾರ ಇದು ಖರೆ ಬಂಗಾರ ಅಂತ ಗೊತ್ತಾಗ್ತೈತಿ ನಿನ್ನ ಕಷ್ಟ ಎದು ಕೊಟ್ಟಿನಿ ಅಂದ್ರೆ ನಿನ್ನ ಕೆಪ್ಯಾಸಿಟಿ ಗೊತ್ತಾಗ್ಲಿ ಅಂತ ಕಷ್ಟ ಕೊಟ್ಟಿನಿ ಅಂತ ದೇವರು ಹೇಳ್ತಾನದು ಅಷ್ಟ ಒಂದು ಕಷ್ಟ ಬಂದೈತಿ ಅಂದ್ರೆ ನಮಗದೊಂದು ಟೆಸ್ಟಿಂಗ್ ಕೆಪಾಸಿಟಿ ಅಷ್ಟು ನಾವೇನರ ಸ್ವಲ್ಪ ಹೆಚ್ಚು ಕಡಿಮೆ ಆದ ಕೂಡಲೇ ದೇವ್ರ ಹತ್ರ ಹೋಗ್ತೀವಿ ನಾವು ಒಬ್ಬ ಈ ಕಂಪ್ನಿ ಇರ್ತಾವಲ್ಲ ಊರಾಗ ಅವ ಬರೀ ಚುಟ್ಟ ಸೇದೋದು ರೊಕ್ಕ ಕೊಟ್ಟಲ್ಲ ಮಂದಿ ಸೇದಿ ಒಗೆದಿದ್ದು ಅವು ಯಾವೂ ಸಿಗಲಿಲ್ಲ ಒಂದು ದಿವ್ಸ ಅಲ್ಲೇ ಅವ ಏನು ಮಾಡ್ತಾನೆ ಏನು ಕೆಲಸ ಇರಲಿಲ್ಲ ಮುಗಿಸಿರ್ಲಿಲ್ಲ ಬಸ್ ಸ್ಟ್ಯಾಂಡಿಗೆ ಕುಂದಿರ್ತಿದ್ದ ಊರು ಮುಂದೆ ಮಾರುತಿ ಗುಡಿ ಇತ್ತು ಎಲ್ಲರೂ ಹೋಗ್ತಿದ್ರು ಅಲ್ಲಿಗೆ ಇವ ಏನಂದು ಏನು ಹೋಗ್ತಾವೆ ಇವ ಗುಡಿಗೆ ಎಷ್ಟು ಜನ ಹೋಗ್ತಾವ ಏನು ನೀವ ಅಂತ ಕುಂದಿರ್ತಿದ್ದ ಒಂದು ದಿವಸ ಯಾರೂ ರೊಕ್ಕ ಕೊಡ್ಲಿಲ್ಲ ಕೈಯಾಗ ಪಾಕೆಟ್ನಾಗು ರೊಕ್ಕ ಇರಲಿಲ್ಲ ದೇವ್ರಿಗ ನೋಡಪ್ಪ ಎಷ್ಟು ಮಂದಿ ನಡ್ಕೊಂತಾರ ಭಾಳ ಮಂದಿ ನನ್ನ ಗುಡಿಗೆ ಬರ್ತಾರ ನೀ ಖರೆ ಸತ್ತುಳ್ಳವಾದ್ರೆ ಒಂದು ನೂರು ರೂಪಾಯಿ ಸಿಗ್ಬೇಕು ನೋಡು ನನಗೆ ಇವತ್ತು ಬಂದು ಹೋಗಿ ನಮಸ್ಕಾರ ಮಾಡ್ದ ನಮಸ್ಕಾರ ಮಾಡಿ ದೇವ್ರಿಗೆ ಹೇಳದ ಈಗ ನೋಡು ನೀ ಖರೆ ಸತ್ತುಳ್ಳವಾದ್ರೆ ನೂರು ರೂಪಾಯಿ ಸಿಗ್ಬೇಕು ನಮಗೆ ಇವತ್ತು ಮತ್ ನಾವೇನು ಉದ್ರಿ ಭಕ್ತರಲ್ಲ ನೀನ್ ನೂರು ರೂಪಾಯಿ ಕೊಟ್ಟಂದ್ರ ಮತ್ತೆ ನಿನಗೆ ಐವತ್ತು ರೂಪಾಯಿ ಮುಟ್ಟಿಸ್ ಹೋಗ್ತಿವಿ ನಿನ್ ಹೊಂಡಿ ಪೆಟ್ಟಿಗೆಗ್ ಅಂದ ಅಂದ್ ಬರಕತ್ತಿದ್ದ ಬರ ಒಂದು ನೋಟ ಬಿದ್ದಿತ್ತು ಅದ್ರಿಗೆ ತಗೊಂಡ ನೋಡ್ತನ ಐವತ್ತು ರೂಪಾಯಿ ನೋಟ ಅದಕ್ಕ ಬರ್ತಾರಪ್ಪ ನಿನ್ನ ಗುಡಿಗೆ ಜನ ಐವತ್ತು ರೂಪಾಯಿ ಕೊಟ್ಟಿ ಖರೆ ನಾ ಕೇಳಿದ ನೂರು ರೂಪಾಯಿ ನಿಂದ್ ಐವತ್ತು ರೂಪಾಯಿ ಮುರ್ಕೊಂಡ ಕೊಟ್ಟಿನಿ ಅಂದವ ದೇವ್ರಿಗೆ ಇವ್ರು ಮಂದಿಗೆ ಟೊಪ್ಪಿಗೆ ಹಾಕವ್ರಲ್ಲ ದೇವರಿಗೆ ಟೊಪಿಗೆ ಹಾಕೋರು ಇವ್ರೆಲ್ಲ ಅವ ಮಾರುತಿ ನೀವು ಹೋದಾಗ ಈ ಕಡೆ ಹೊಳ್ಳಿ ಕುಂತ ನೆಂದು ನೋಡಕ್ ಹೋಗೋದಲ್ಲ ನಾವು ಕಷ್ಟ ಬಂದಾಗ ದೇವ್ರ ಗುಡಿಗೆ ಹೋಗಿದ್ದು ಬೇಡ ಕಷ್ಟ ಆದ್ರೆ ನಾವು ಎದಕ್ ಹೋಗಬೇಕು ಅಂದ್ರೆ ಬರೇ ಭಿಕ್ಷುಕನಾಗಿ ದೇವನ ಗುಡಿಗೆ ಹೋಗೋದಲ್ಲ ದೇವನ ಗುಡಿಗೆ ಹೋಗೋದು ಭಗವಂತನೇ ನಾನು ಭಿಕ್ಷುಕನಾಗಿ ನಿನ್ನ ಹತ್ರ ಬಂದಿಲ್ಲ ಜೀವನ ಕೊಟ್ಟಿಯಲ್ಲ ಕೊಟ್ಟ ಜೀವನಕ್ಕಾಗಿ ಒಂದು ಧನ್ಯವಾದ ಹೇಳಲಿಕ್ಕೆ ಬಂದೀನಿ ಅಂತ ಭಗವಂತನ ಹತ್ರ ಬರ್ತವೆ ಜೀವನ ಅಂದ್ರೆ ಸ್ವಲ್ಪ ಕಷ್ಟ ಸುಖ ಇರ್ತವೆ ಒಮ್ಮೆ ಮಾನ ಅಪಮಾನಗಳು ಬರ್ತಾವ ಸನ್ಮಾನಗಳಾಗ್ತಾವ ಅಪಮಾನಗಳು ಬರ್ತಾವ ತಡ್ಕೋಬೇಕಾಗ್ತದೆ ಮನುಷ್ಯ ಏನ್ರಿ ನಮಗೆ ಬಹಳ ನಿಂದೆಯ ಮಾತುಗಳ ಆಡ್ತಾರೆ ಜನ ಅಂತಬಹುದು ಬರ್ತವೆ ಯಾವ ಕುದುರೆ ಓಡ್ತೈತಲ್ಲ ಓಡುವ ಕುದುರೆಗೆ ಚಾಟಿ ಎಟ್ಟು ಬೀಳ್ತಾವ ಯಾವ ಚಲೋ ಮಾವಿನ ಹಣ್ಣು ಕೊಡ್ತೈತಲ್ಲ ಚಲೋ ಹಣ್ಣು ಕೊಡೋ ಮಾವಿನ ಗಿಡಕ್ಕೆ ಕಲ್ಲು ಎಟ್ಟು ಬೀಳ್ತಾವ್ ಮತ್ತೆ ನಿಂದೆ ಮಾಡಕತ್ತಾರ ಚಲೋ ಇದ್ದವರಿಗೆ ನಿಂದೆಯ ಮಾತುಗಳು ಅಂತ ತಿಳ್ಕೊಬೇಕಷ್ಟ ಮನುಷ್ಯ ಯಾರಿಗೆ ಬಿಟ್ಟದ ಹೇಳ್ರಿ ಈಗ ಜನ ಯಾರಿಗೆ ಬಿಡ್ತದೆ ಈಗ ಒಬ್ಬ ರೈತ ಇರ್ತಾನ ಅವ ಬೆಳಿಗ್ಗೆದ್ದ ಏನು ಪ್ರಾರ್ಥನೆ ಮಾಡ್ತಾನ ಅಂದ್ರೆ ಇವತ್ತು ಮಳಿ ಬರಬಾರ್ದು ನೋಡಪ್ಪ ಮಳಿ ಬರ್ಬೇಕಪ್ಪ ಭಗವಂತ ಎರಡು ಕಾಯಿ ಓಡಿಸ್ತೀನಿ ಅಂತ ರೈತ ಬೇಡಕು ನಾಟಕ ನಾಟಕ್ ಕಂಪ್ನಿಯವ್ ಇರ್ತಾನೆ ಇವತ್ ಒಟ್ಟ ಮಳಿ ಆಗ್ಬಾರ್ದಪ್ಪ ನಾ ಎರಡು ಕಾಯಿ ಓಡಿಸ್ತೀನಿ ಅಂತ ನಾಟಕ್ ಕಂಪ್ನಿ ಅಂತ ದೇವ್ರ ಯಾ ಕಂಪ್ನಿ ಮಾತು ಕೇಳ್ಬೇಕಾತ ಅಲ್ಲ ಒಬ್ರಿಗರೇ ಹೆಚ್ಚು ಕಡಿಮೆ ಆಗು ಇಲ್ಲ ಬರ್ಬೇಕು ಇಲ್ಲ ಬರ್ಲಾರ್ದಂಗೆ ಇರ್ಬೇಕಲ್ಲ ಎರಡು ಕಾಯಿ ಅಂತೂ ತಪ್ಪದ ಪಕ್ಕ ಅಷ್ಟ ಅಂದ್ರ ದೇವ್ರಿಗೆ ಎಲ್ಲರಿಗೆ ಒಪ್ಪಿಸಿ ಬದುಕಕ್ಕೆ ದೇವರಿಗೆ ಆಗಿಲ್ಲ ಈಗ ನೀವು ಅನ್ಬೋದು ಅಜ್ಜ ಅವರು ಒಳ್ಳೆಯವರು ಅದಾರ ಅಂತ ಕೆಲವು ಮಂದಿ ಅನ್ಬಹುದು ಅಜ್ಜವ್ರು ಅಲ್ಲ ಅಂತ ಕೆಲವು ಮಂದಿ ಅನ್ಬೋದು ಸಮಾಧಾನ ಹಂಗಂದ್ರೆ ದೇವರಿಗೆ ಎಲ್ಲರಿಗೆ ಒಪ್ಪಿಸಿ ಆಗಿಲ್ಲ ಅಂದ್ರೆ ನಮ್ಮಂಥವ್ರಿಂದ ಏನು ಎಲ್ಲರಿಗೆ ಒಪ್ಪಿಸಿ ಬದುಕಲಿಕ್ಕೆ ಆಗ್ತೈತಿ ಅನ್ನೋ ಸತ್ಯ ತಿಳ್ಕೊಂಡು ಬದುಕುವುದಷ್ಟೇ ಮನುಷ್ಯ ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಬದುಕುವುದಷ್ಟೇ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಚ ಸುಖಂ ಒಮ್ಮೆ ಜೀವನ ಸುಖ ದುಃಖ ಸೋಲು ಗೆಲುವು ಮಾನ ಅಪಮಾನ ಈ ಜೀವನದಲ್ಲಿ ಬರುವುದೇ ಇದನ್ನು ಸ್ವೀಕರಿಸುವುದನ್ನು ಕಲಿಯಬೇಕಷ್ಟೆ ಒಬ್ಬ ಯರಿಕ್ ವಯನ್ ಮೆಹರ್ ಅಂತಿದ್ದು ಯರಿಕ್ ವಯನ್ ಮೆಹರ್ ಅವ ಸಣ್ಣ ಹುಡುಗಿದ್ದಾಗ ರೆಟಿನೋಸಿಸ್ ಅಂತ ಬಂತು ಕಣ್ಣು ಹೋತು ಕಣ್ಣು ಹೋದ ಹುಡುಗ ಬಹಳ ದುಃಖಿತನಾದ ಅವ್ರಪ್ಪ ಹುಡುಗಳೋದು ನೋಡಿ ಮಗ ಅಪ್ಪ ಅಂತಾನ ನೋಡು ನಿಸರ್ಗ ನಿನ್ನ ಕಣ್ಣು ಕಸುಕೊಂಡಿರಬಹುದು ಆದ್ರೆ ನಡೆಯುವ ಕಾಲ್ ಕಸಗೊಂಡಿಲ್ಲ ಮಗನಿಗೆ ಬೆಟ್ಟ ಹತ್ತುವುದು ಕಲಿಸಿದ ಎರಿಕ್ ವಯನ್ ಮೆಹರ್ ಅವನ ಹೆಸರು ಕಣ್ಣು ಹೋಗಿತ್ತು ಹುಡುಗ ಕಣ್ಣಿಲ್ಲಾರದ ಹುಡುಗ ಬೆಟ್ಟ ಹತ್ತುವುದನ್ನು ಕಲಿತು ಬಿತ್ತು ಏಳ್ತು ರಕ್ತ ಮೈ ಕಾಲ್ ಮುರಿತು ನಿಮಗೆ ಆಶ್ಚರ್ಯ ಅನಿಸ್ಬೋದು ಕಣ್ಣಿಲ್ಲಾರದ ಹುಡುಗ ಸಂಕಲ್ಪ ಮಾಡುತ್ತು ನಾನು ಮೌಂಟ್ ಎವರೆಸ್ಟ್ ಹತ್ತಬೇಕಂತ ಇಡೀ ವಿಶ್ವದಲ್ಲಿಯ ಕಣ್ಣಿಲ್ಲದ ವ್ಯಕ್ತಿ ಮೌಂಟ್ ಎವರೆಸ್ಟ್ ಹತ್ತಿದ್ದು ಯರಿಕುವ ಎನ್ ಮೆಹರ್ ಅವ ನೋ ಬ್ಯಾರಿಯರ್ಸ್ ಅಂತ ಒಂದು ಸಂಸ್ಥೆ ಕಟ್ಟಿದ ಅಂದ್ರೆ ಜೀವನದಲ್ಲಿ ಪ್ರಯತ್ನ ಇದ್ರ ವಿಘ್ನಗಳೇ ಇಲ್ಲ ಅಂತ ಅವನ ಹೆಸರ ಮೇಲೆ ಒಂದು ಸಿನಿಮಾ ಆಯಿತು ಲೈಫ್ ಈಸ್ ಕ್ಲೈಂಬಿಂಗ್ ಅಂತ ನಾನಲ್ಲ ಲೈಫ್ ಈಸ್ ಕ್ಲೈಂಬಿಂಗ್ ವಾಟ್ ಅ ಬ್ಯೂಟಿಫುಲ್ ಕೊಟೇಶನ್ ಜೀವನ ಹತ್ತ ಇದೆ ಹೆಂಗ ಬದುಕುದು ನಮಗೆ ಚಲೋ ಎಲ್ಲ ಕಾಲು ಕೊಟ್ಟನ ಇಲ್ಲಿ ಗುಡ್ಡ ಹತ್ತಬೇಕಾದ್ರೆ ಒಮ್ಮ ಮಂಡಿ ನೋವು ಆಗ್ಯಾವ ಅಂತ ಕಣ್ಣಿಲ್ಲಾರದು ವ್ಯಕ್ತಿ ಮೌಂಟ್ ಎವರೆಸ್ಟ್ ಹತ್ತದ ಬರೇ ಒಂದಲ್ಲ ಜಗತ್ತಿನ ಏಳು ಎತ್ತರದ ಪರ್ವತಗಳನ್ನು ಹತ್ತಿದ ಕಣ್ಣಿಲ್ಲದ ವ್ಯಕ್ತಿ ಏಕೈಕ ವ್ಯಕ್ತಿ ಜಗತ್ತಿನ ಪರ್ವತಗಳನ್ನು ಹತ್ತಿದವ ಎನ್ ಮೆಹರ್ ಪಶ್ಚಿಮ ಬಂಗಾಲ್ದಲ್ಲಿ ಒಬ್ಬ ಹೆಣ್ಮಗಳಿದಳು ಸುಭಾಷಿಣಿ ಮೇಸ್ತ್ರಿ ಅಂತ ಹನ್ನೆರಡು ವರ್ಷಕ್ಕೆ ಮದುವೆಯಾಗಿತ್ತು ಇಪ್ಪತ್ನಾಲ್ಕು ವರ್ಷ ಅನ್ನೋದ್ರಾಗ ಆರ್ ಮಕ್ಕಳು ಇಪ್ಪತ್ನಾಲ್ಕು ವರ್ಷಕ್ಕೆ ಗಂಡ ತೀರ್ಕೊಂಡ ಕಾಯಿಪಲ್ಯ ಮಾರುತಿದ್ಲು ಗಂಡಗ ಕಲ್ಕತ್ತಕ್ ಆಸ್ಪತ್ರೆ ಕರ್ಕೊಂಡು ಹೋಗೋದ್ರಾಗ ದಾರ್ಯಾಗ ತೀರ್ಕೊಂಡ ಸಾಲಿ ಓದ್ಲಾರ್ದ ಹೆಣ್ಮಗಳು ಹಳ್ಳಿ ಹೆಣ್ಮಗಳು ನನ್ನ ಹಳ್ಳಿಯೊಳಗೆ ನನ್ನ ಯಜಮಾನಗ ಚಲೋ ದವಾಖಾನೆಗೆ ಸಿಗ್ಲಿಲ್ಲಲ್ಲ ಈ ಊರಾಗ ಯಾವ ತಾಯಿಗೂ ಈ ಪರಿಸ್ಥಿತಿ ಬರಬಾರ್ದು ಇದು ಸಂಕಲ್ಪ ಮಾಡದ್ಲಕ್ಕೆ ಈ ಊರಾಗ ಒಂದು ಆಸ್ಪತ್ರೆ ಕಟ್ಟಬೇಕಂತ ಯಾರು ಕಾಯಿಪಲ್ಯ ಮಾರು ಹೆಣ್ಮಗಳು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ಗಂಡನ ಕಳ್ಕೊಂಡಾಳ ಮಕ್ಕಳು ಆರು ಮಕ್ಕಳು ಮನಿ ಇಲ್ಲ ಹೊಲ ಇಲ್ಲ ತಾನು ಬೀದಿಯ ಮೇಲೆ ಕಾಯಿಪಲ್ಯ ಮಾರ್ಕೊಂತ ತನ್ನ ಹುಟ್ಟಿದವು ತನ್ನ ಗಂಡು ಊರಾಗ ಒಂದು ಜಾಗ ಖರೀದಿ ಮಾಡಿ ಮಗನ ಎಂ ಬಿ ಬಿ ಎಸ್ ಮಾಡಿಸಿ ಡಾಕ್ಟರ್ ಮಾಡಿ ಊರಾಗ ಒಂದು ಆಸ್ಪತ್ರೆ ಕಟ್ಟಿ ಆ ಆಸ್ಪತ್ರೆಗೆ ತನ್ನ ಮಗನ ಡಾಕ್ಟರ್ ಮಾಡಿದ್ರು ಆಕಿ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟತ್ತ ಸರ್ಕಾರ ಸಂಕಲ್ಪದಿಂದ ಬಡವಾಗಬಾರ್ದು ಮನುಷ್ಯ ಹೆಂತಿಂತವ್ರು ಹೆಂಗ ಜೀವನ ಕಟ್ಟ್ಯಾರ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಚ ಸುಖಂ ಒಮ್ಮೆ ಸುಖ ದುಃಖ ಒಮ್ಮೆ ಕಷ್ಟ ಸುಖ ಮಾನ ಅಪಮಾನ ಇವೆಲ್ಲ ಬರ್ತಿರ್ತವ ಅದ್ರ ಕಡೆ ಬಹಳ ತಲೆ ಕೊಡ್ಲಾರ್ದಂಗೆ ನಮ್ಮ ಎದ್ಯಾಗ ಸ್ವಚ್ಛ ಸಂಕಲ್ಪ ಇಟ್ಕೊಂಡು ಮುಂದೋಗುದಷ್ಟೆ ಏನು ಕಲಿಯುವುದು ಅಂದ್ರ ಇಲ್ಲಿ ಏನು ಕಲಿಯುವುದು ಅಂದ್ರ ಇದ್ದಂಗಿರ್ಬೇಕು ಇಲ್ಲದಂಗೂ ಇರ್ಬೇಕು ಹೆಂಗ ಇದ್ದಂಗಿರ್ಬೇಕು ಇಲ್ಲದಂಗಿರಬೇಕು ಮೇಲೆ ನಾವು ಕರೆದಾಗ ಎದ್ದು ಹೋಗಂಗಿರ್ಬೇಕು ಇದು ಜೀವನದ ಸೂತ್ರ ಅಷ್ಟೇ ಈಗ ನೀವು ಎದ್ದು ಹೋಗಕ್ಕೆ ರೆಡಿ ಆಗಿರಲ್ಲ ಹಂಗಿರ್ಬೇಕು ಇದು ಜೀವನದ ಸೂತ್ರ ಇಂಥ ಒಂದು ಸುಂದರ ಸೂತ್ರ ಕಟ್ಟುವುದಕ್ಕಾಗಿಯೇ ಇದೊಂದು ಗವಿಶಿದ್ದರ ಗವಿಶಿದ್ದೇಶನ ಜಾತ್ರಾ ಮಹೋತ್ಸವ ನಾ ಪದೇ ಪದೇ ಏನು ಹೇಳೋದಲ್ಲ ಇದೊಂದು ಜಾತ್ರೆ ಆಗಬೇಕಾದ್ರೆ ಕಾಣದ ಸಾವಿರಾರು ಕೈಗಳು ಕೆಲಸ ಮಾಡ್ಯಾವ ಅವರು ಇವರು ಅಂತ ನಾ ಹೇಳಾರೆ ಯಾವ ಕಾಣದ ಕೈಗಳು ಈ ಯಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಲಿಕ್ಕೆ ಸೇವಾ ಮಾಡ್ಯಾವಲ್ಲ ಆ ಸೇವೆ ಮಾಡಿದ ಎಲ್ಲ ಕೈಗಳಿಗೂ ಗವಿಶಿದ್ದನ ಆಶೀರ್ವಾದ ಸದಾ ಇರಲಿ ಇದು ಸದಾ ಜಾತ್ರೆ ಬಡಿತಾ ಇರಲಿ ತಾವೆಲ್ಲ ಸಮಾಧಾನದಿಂದ ಸಾವಕಾಶವಾಗಿ ಈಗ ಮದ್ದು ಸುಡು ಕಾರ್ಯಕ್ರಮ ಇರ್ತದೆ ಅದನ್ನ ನೋಡ್ರಿ ಮತ್ತಲ್ಲಿ ಗದ್ಲ ಮಾಡಬೇಡ್ರಿ ಲೈನ್ ಪ್ರಕಾರ ಬರೀ ನಾನು ಇರ್ತೀನಿ ನಿಮ್ಮ ಜೊತೆಗೆ ನಿಂಬದು ಮುಗಿಸಿ ಆರಾಮ ನಾನು ಪೂಜೆಗೆ ಹೋಗ್ತೀನಿ ಸಮಾಧಾನದಿಂದ ಬರ್ರಿ ಸಮಾಧಾನದಿಂದ ಊರಿಗೆ ಹೋಗಿರಿ ನಿಮ್ಮ ಸಮಾಧಾನವೇ ನಮ್ಮ ಸಂತೋಷ ತಮಗೆಲ್ಲ ಶರಣು ಶರಣಾಗ್ತದೆ